ಬಡಸಂಗಾಪುರ ರಟ್ಟಹಳ್ಳಿ.
ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. RANEBENNURU ತಾಲೂಕು ಮಾಕನೂರು ಗ್ರಾಮ ಹೊಡ್ಡರಹಳ್ಳಿ ಕ್ರಾಸ್ನಲ್ಲಿ ಟಿಪ್ಪರ್ ಲಾರಿಗಳದೇ ಹವಾ ನೋಡಿ. ರಟ್ಟಹಳ್ಳಿ ತಾಲೂಕು ರಟ್ಟಹಳ್ಳಿ ಪೊಲೀಸ್ ಠಾಣೆಯ ಸರಹದ್ದಿನಲ್ಲಿ ಬರುವ ಬಡಸಂಗಾಪುರ ಗ್ರಾಮದ ಸರ್ವೆ ನಂಬರ್ ಹತ್ತೊಂಬತ್ತು ಏಳು ಎಕರೆ ಒಂದು ಪಾಯಿಂಟ್ ಇಪ್ಪತ್ತಾರರ ಜಮೀನಿನಲ್ಲಿ ರಾಜು ದಾಮೋದರ್ ಸಹ ಹಲಗೇರಿ RANEBENNURU ತಾಲೂಕು ಇವರಿಗೆ ಆರು ಸಾವಿರ ಮೆಟ್ರಿಕ್ ಟನ್ ಮೂರಂ ಬಾರ್ ಮಣ್ಣನ್ನು ತೆರವುಗೊಳಿಸಿ ಭೂಮಿಯನ್ನು ಸಮತಟ್ಟು ಮಾಡಲು ಕೆಎಂಎಂಸಿ ಆರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ತಿದ್ದುಪಡಿ ಎರಡ್ ಸಾವಿರದ ಹದಿನಾರರ ನಿಯಮ ಮೂರು ಎ ಬಿ ರಂತೆ ಕೆಳಕಂಡ ಷರತ್ತು ನಿಬಂಧನೆಗೊಳಪಟ್ಟು ಅನುಮತಿ ಆದೇಶಿಸಲಾಗಿರುತ್ತದೆ. ಆದರೆ ಜಮೀನಿನ ಮಾಲೀಕರು ನಿಯಮಾವಳಿಗಳನ್ನು ಗಾಳಿಗೆ ತೂರಿ ಅಕ್ರಮವಾಗಿ ಮಣ್ಣನ್ನು ದುಪ್ಪಟ್ಟು ಹಣಕ್ಕೆ ಇಟ್ಟಿಗೆ ಬಟ್ಟಿ ಮಾಲೀಕರಿಗೆ ಮಾರಾಟ ಮಾಡಿಕೊಳ್ಳುತ್ತಾ ಇದ್ದಾರೆ ಅನ್ನೋದಕ್ಕೆ ನಮ್ಮ Davanagere power news one channel ವರದಿಗಾರರಾದ L Tippesh mobile ಕ್ಯಾಮೆರಾದಲ್ಲಿ ಸೆರೆ ಹಿಡಿಯಲಾಗಿರುವ ದೃಶ್ಯಾವಳಿಗಳೇ ಸಾಕು ನೋಡಿ.
ಇದು ಮಾಕ್ಲೂರು ರಸ್ತೆ ಫ್ಲೈಓವರ್ ಹತ್ರ.
ಅಕ್ರಮವಾಗಿ ಮಣ್ಣನ್ನ ಮಾರಾಟಕ್ಕೆ ಸಾಕ್ಷಿಯಾಗಿದೆ. ಲಾರಿ ಚಾಲಕರನ್ನ ಎಲ್ಲಿಂದ ತರುತ್ತಿದ್ದೀರಿ ಮಣ್ಣನ್ನ ಅಂತ ಕೇಳಿದ್ರೆ ಸಾಕು, ಅವರೇ ಹೇಳುತ್ತಾರೆ ಆ ಗ್ರಾಮದ ಹೆಸರನ್ನ. ಇದರ ಬಗ್ಗೆ ಲಾರಿಯ ಮಾಲೀಕರಿಗೆ ದೂರವಾಣಿ ಕರೆ ಮಾಡಿ ವಿಚಾರಿಸಿದ್ರೆ, ನಾನು ಮಣ್ಣನ್ನ ಇಟ್ಟಿಗೆ ಬಟ್ಟಿಗಳಿಗೆ ಹೊಡಿತೀನೋ ಇಲ್ಲ ಸ್ಮಶಾನಕ್ಕೆ ಹೊಡಿತೀನೋ ಅದನ್ನ ಕೇಳೋಕೆ ನೀವ್ಯಾರು ಅಂತ ಧಮಕಿ ಬೇರೆ ಹಾಕುತ್ತಾರೆ ಮತ್ತು ಸಂಬಂಧಪಟ್ಟ ಇಲಾಖೆಗಳೇ ಅಧಿಕಾರಿಗಳಿಗೆ ಹೇಳು ಅಂತ ಹೇಳುತ್ತಾರೆ. ಸರ್ಕಾರದ ಆದೇಶದಲ್ಲಿ ಮಣ್ಣನ್ನ ಮಾರಾಟ ಮಾಡುವಂತಿಲ್ಲ ಹಾಗೂ ಹೊರಗಡೆ ಸಾಗಣೆ ಮಾಡುವಂತಿಲ್ಲ ಅಂತ ಹಲವಾರು ಕಾಯ್ದೆಗಳು ಇವೆ. ಅದನ್ನೆಲ್ಲವನ್ನ ಉಲ್ಲಂಘನೆ ಮಾಡಿದ್ದಾನೆ ಲಾರಿಯ ಮಾಲೀಕ. ಸಂಬಂಧಪಟ್ಟಂತೆ ಅಧಿಕಾರಿಗಳು ಜಮೀನಿನ ಮಾಲೀಕ ಮಾಲೀಕನ ಮೇಲೆ ಮತ್ತು ಲಾರಿಯ ಚಾಲಕನ ಮೇಲೆ ನಿಯಮಾನುಸಾರ ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಇಲಾಖೆಯವರು ಕ್ರಮ ಕೈಗೊಳ್ಳಬೇಕೆಂದು ಎಚ್ಚರಿಕೆಯ ಗಂಟೆಯನ್ನು ಬಾರಿಸುತ್ತಾ ಇದೆ ನಮ್ಮ ಸುದ್ದಿವಾಹಿನಿ ನೋಡಿ. ವರದಿ L Tippesh, Davanagere power news one channel, Harihara.
ಆ ತಡಿಯ ಜಿಲ್ಲನ ಆ ತಗ ಜಿಲ್ಲೆನೆ ನಡಿ.